ನಮ್ಮ ಜೊತೆ ಕಾಡು ಮನುಷ್ಯ ಇದ್ದಾರೆ. ಕಾಡು ಮನುಷ್ಯ ಅಂದರೆ ಅವರು ಎಲ್ಲಿ ನೋಡಿದ್ರೂ ಒಂದೇ ಯೂನಿಫಾರ್ಮಲ್ಲಿ ಇರ್ತಾರೆ. ಕಾಡಿನಲ್ಲಿರುವ ಮನುಷ್ಯ ಅಲ್ಲ, ಸಿಟಿಯಲ್ಲಿ ಬದುಕ್ತಾರೆ ಅವರು ಫ್ಯಾಮಿಲಿ ಒಟ್ಟಿಗೆ. ಆದರೆ ಹಲವು ಕಾಡುಗಳನ್ನು ಮಾಡಲಿಕ್ಕೆ ಯುವಜನರಿಗೆ, ಮಕ್ಕಳಿಗೆ ಪ್ರೇರಣೆ ಕೊಟ್ಟಂಥ ವ್ಯಕ್ತಿ. ಅದಕ್ಕೋಸ್ಕರ ಅವರಿಗೆ ನಾನು ಕಾಡು ಮನುಷ್ಯ ಅಂತ ಕರೆಯುತ್ತು. ಜೀತ್ ಮಿಲನ್ ರೋಜ್ ನಮ್ಮ ಜೊತೆ ಇದ್ದಾರೆ. HUMANITY ವನ ಕಟ್ಟೆಂಗಿರಿ ಮೂಡ್ಬೆಳ್ಳೆಯಲ್ಲಿ ನಾವಿದ್ದೇವೆ. ಈ ಜಾಗದಲ್ಲಿ ಕಳೆದ ವರ್ಷ 300 ಗಿಡಗಳನ್ನು ನಾವು ನೆಟ್ಟಿದ್ದೇವೆ ಇಲ್ಲಿ HUMANITY ವನದಲ್ಲಿ. ಈ ವರ್ಷ ಇವತ್ತು 150 ಗಿಡಗಳನ್ನು ನಾವು ಪ್ಲಾಂಟೇಶನ್ ಮಾಡ್ತಾ ಇದ್ದೇವೆ. ಒಟ್ಟಿಗೆ 500 ಗಿಡ ಅಥವಾ ಅದಕ್ಕಿಂತ ಹೆಚ್ಚು ಗಿಡಗಳನ್ನು ನೆಟ್ಟು ಇಲ್ಲಿ ಒಂದು HUMANITY ವನ ಮಾಡುವ ಯೋಜನೆ ಇದಾಗಿದೆ. ಮನುಷ್ಯನ ಸ್ವಭಾವವೇ ಒಂದು ರೀತಿಯಲ್ಲಿ ಸ್ವಾರ್ಥ. ನಮ್ಮೆಲ್ಲರಲ್ಲಿಯೂ ಹಲವು ರೀತಿಯ ಸ್ವಾರ್ಥಗಳಿವೆ. ಪ್ರಕೃತಿಯಿಂದ ನಾವೆಲ್ಲವನ್ನು ಪಡೆಯುತ್ತೇವೆ. ಕಟ್ಟಿಗೆ ಆಗಲಿ, ಟಿಂಬರ್ ಆಗಲಿ, ಹಣ್ಣು ಹಂಪಲುಗಳಾಗಲಿ, ನಮಗೆ ಯಾವುದು ಬೇಕೋ ಆ ಮರಗಳನ್ನು ನಾವು ಪೋಷಿಸ್ತೇವೆ. ಮತ್ತೆಲ್ಲ ಮರಗಳನ್ನು ಕಡಿಯುವ ಒಂದು ಪ್ರವೃತ್ತಿ ಮನುಷ್ಯರಲ್ಲಿ ಶುರುವಾಗಿದೆ. ಇದು ನಮಗೆ ಡೇಂಜರ್. ಈ ಪ್ರಕೃತಿ ಮನುಷ್ಯರದ್ದು ಮಾತ್ರ ಅಲ್ಲ, ಹಕ್ಕಿಗಳಿಗೆ ಕೂಡ ಇದರಲ್ಲಿ ಹಕ್ಕಿದೆ, ಅವರ ಆಹಾರ ಇದೆ, ಅದರ ಸಂರಕ್ಷಣೆ ಕೂಡ ನಾವು ಮಾಡಬೇಕಾಗಿದೆ. ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳಿಗೆ ಕೂಡ ಆಹಾರ ಸಿಗುವಂಥ ಗಿಡಗಳನ್ನು ನಾವು ಪ್ಲಾಂಟೇಶನ್ ಮಾಡಿದ್ದೇವೆ. ಈ ಒಂದು ಜಾಗ ಏನು ಈ ಯೋಜನೆ ಇದೆ, ಇದು ನೇಚರಿಗೆ ನಾವು ಅರ್ಪಣೆಯನ್ನು ಮಾಡಿದ್ದೇವೆ. ನಮ್ಮಿಂದಲೂ ಹಲವು ಜನ ಪ್ರೇರಣೆಯನ್ನು ಪಡೆದಿದ್ದಾರೆ. ಜೀತ್ರವರು ನಮ್ಮ ಜೊತೆ ಇದ್ದಾರೆ. ಒಂದೆರಡು ಮಾತುಗಳು ಅವರ ಹತ್ರ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಜೀತ್ರವರೇ, ಒಟ್ಟಿಗೆ ಇಷ್ಟರವರೆಗೆ ಎಷ್ಟು ಗಿಡಗಳನ್ನು ನೀವು ನೆಟ್ಟಿದ್ದೀರಿ? ಒಂದು ಶಾರ್ಟ್ ಆಗಿ ಹೇಳುವುದಾದರೆ ಎಷ್ಟೆಲ್ಲ ಮೋಟಿವೇಟ್ ನೀವು ಮಾಡಿದ್ದೀರಿ, ಏನೆಲ್ಲ ನಿಮ್ಮದೊಂದು ಯೋಜನೆಯ ಕಿರು ಪರಿಚಯ ಒಂದು ಕೆಲವೇ ವಾಕ್ಯದಲ್ಲಿ ಹೇಳುವುದಾದರೆ.
ಗಿಡಗಳನ್ನು ನಾವು ತುಂಬ ನಟ್ಟಿರ್ಬೋದು, ಅದರದ್ದು ಸಕ್ಸಸ್ ರೇಟ್ ಕೂಡ ತುಂಬ ಇದೆ. ಸೊ ಅದು that is very important. ಗಿಡ ನಾವು ನಟ್ಟದ್ದಕ್ಕಿಂತ ಎಷ್ಟು ಉಳಿದಿದೆ, ನಟ್ಟದ್ದು ಗಿಡ ಎಷ್ಟು ಉಳಿದಿದೆ, ಸೊ ಖಂಡಿತವಾಗಿ 2 ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ಸತಿ ನಾನು ಫಸ್ಟ್ ಟೈಮ್ ಮ್ಯಾನ್ಗ್ರೂವ್ ಪ್ಲಾಂಟೇಷನ್ ಮಾಡಿದ್ದೇನೆ. ಅಂದರೆ ಕಾಂಡ್ಲವನ ತುಂಬ ಈ ಕಡೆ ನಾವು ನೇತ್ರಾವತಿ ಆಗಲಿ ಮಂಗಳೂರಲ್ಲಿ, ಈ ಕಡೆ ಉದ್ಯಾವರದಲ್ಲಿ, ಮತ್ತು ಆ ಕಡೆ ಹಾವಂಜೆ ಮಣಿಪಾಲದಲ್ಲಿ ತುಂಬ ಡಿಸ್ಟ್ರಕ್ಷನ್ ಆಗಿದೆ. ಸೊ ನಾವು ಈ ವರ್ಷದಿಂದ ಮ್ಯಾಂಗ್ರೂವ್ ಕಡೆ ಕಾಂಡ್ಲವನಕ್ಕೆ ಕೂಡ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೇವೆ. ಅದಲ್ಲದೆ ಶಾಲೆಗೆ ಒಂದು ವನ ಒಂದು ಕಾನ್ಸೆಪ್ಟಲ್ಲಿ ಶಾಲೆಗಳಲ್ಲಿ ಮಕ್ಕಳಿಗೆ ನೇಚರ್ ಕನೆಕ್ಟಿಂಗ್ ಟು ನೇಚರ್ ಅದೊಂದು ಆ ಕಾನ್ಸೆಪ್ಟಲ್ಲಿ ಶಾಲೆಗೆ ಒಂದು ವನ ಅಂತ ನಾವು ಅದನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದ್ದೇವೆ. ನಾವು ಇಲ್ಲಿ ನಿಮ್ಮದು HUMANITY ವನ ಹ್ಯೂಜ್ ಸಕ್ಸಸ್, ಇದರಿಂದ ತುಂಬ ಜನರಿಗೆ ಪ್ರೇರಣೆ ಆಗಿರ್ಬೋದು ಖಂಡಿತವಾಗಿ. ಸೊ ನೀವು ಹೇಳಿದ ಹಾಗೆ ಇಲ್ಲಿ ನಾವು ಮನುಷ್ಯರಿಗೆ ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳಿಗೆ ಕೂಡ ನಾವು ಇಲ್ಲಿ ಗಿಡ ನೆಟ್ಟಿದ್ದೇವೆ. ಅದು ಅಲ್ಲದೆ ನಮ್ಮ ಮನುಷ್ಯರಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಇದೆ, ಇದು ಕಾಟು ಮರ ಅಂತ. ಅದು ಕಾಟು ಮರ ಯಾಕೆ ಅವರು ಹೇಳೋದಂದರೆ, ಮನುಷ್ಯನಿಗೆ ಯೂಸ್ ಇಲ್ಲದ ಮರವನ್ನು ನಾವು ಕಾಟು ಮರ ಅಂತ ಹೇಳ್ತೇವೆ. ಸೊ ಅದನ್ನು ಕೂಡ ನಾವು ಕಡಿಯದೆ ಬೆಳೆಸಬೇಕು ಖಂಡಿತವಾಗಿ. ಸೊ ನಾವು ಕಾಟು, ನನ್ನ ಪ್ರಕಾರ ಕಾಟು ಮರ ನನಗೆ ಒಂದು ಸಹ ಸಿಗಲಿಲ್ಲ, ಮಾತ್ರ ಕಾಟು ಜನರು ತುಂಬ ಸಿಕ್ಕಿದ್ದಾರೆ.
2004ರಿಂದ 2 ಲಕ್ಷಕ್ಕೂ ಮಿಕ್ಕಿ ಗಿಡಗಳನ್ನು ನೆಟ್ಟಿದ್ದಾರೆ. ಅದರಲ್ಲಿ ಹಲವು ಮರಗಳಾಗಿವೆ. ಈಗ ಒಂದು ದೊಡ್ಡ ಪ್ರೇರಣೆ ಸಮಾಜಕ್ಕೆ. ಜೀತ್ರವರೇ, ಮಗದೊಮ್ಮೆ ಚುಟುಕಾಗಿ ಈ ಒಂದು ಕೆಲಸ ಮಾಡುವಾಗ, ಯಾವುದಾದ್ರೂ ಒಂದು ಸಮಾಜ ಸೇವೆ ಮಾಡುವಾಗ ಅದಕ್ಕೆ ಅಡಕು ತೊಡಕುಗಳು ಬರ್ತಾ ಇರ್ತವೆ. HUMANITY ಸಂಸ್ಥೆ ಮನುಷ್ಯತ್ವದ ಒಂದು ಧ್ಯೇಯದ ಮೇಲೆ ಜನರಿಗಾಗಿ ಇರುವಂಥ ಸಂಸ್ಥೆ, ಜನರ ಸಮಸ್ಯೆಗಳಿಗೆ ಅದರ ಜೊತೆ ನಾವು ಪರಿಸರ ಕಾಳಜಿ ಕೂಡ ವಹಿಸ್ತೇವೆ. ಆದರೆ ತಮ್ಮದು ಹಾಗೆಲ್ಲ ಸಂಪೂರ್ಣವಾಗಿ ಒಂದು ಪರಿಸರ ಕಾಳಜಿಯ ವನ ಚಾರಿಟೇಬಲ್ ಟ್ರಸ್ಟ್, ಅದರ ಸಂಸ್ಥಾಪಕರು ಅವರು. ಅದರ ಮೂಲಕ ಹಲವು ಒಳ್ಳೆಯ ಕೆಲಸಗಳು ನಡೀತಾ ಇವೆ. ಇದ್ದ ಮರಗಳನ್ನು ಉಳಿಸುವ ಕೆಲಸ ಕೂಡ ದೊಡ್ಡ ಮಟ್ಟದಲ್ಲಿ ಆಗಿದೆ. ಏನು ಸಮಸ್ಯೆಗಳನ್ನು ಎದುರಿಸಿದಿರಿ ಜೀತ್ರವರೇ, ಚುಟುಕಾಗಿ ಹೇಳುವುದಾದರೆ?
ನೋಡಿ, ನಮಗೆ ಇಂಥ ಕೆಲಸ ಮಾಡುವಾಗ ತುಂಬ ಸಮಸ್ಯೆಗಳು ಸಿಗ್ತವೆ. ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ಸಿಟಿ ಪ್ಲಾಂಟೇಷನ್ ಮಾಡುವಾಗ ನಮ್ಮ ಬಿಲ್ಡಿಂಗ್ ಮುಂದೆ ನೀವು ನಡಬೇಡಿ, ನಾವು ನಡೆದ್ರೆ ಅದನ್ನು ತೆಗಿತೇವೆ, ಧಮಕಿ ಹಾಕ್ತಾರೆ. ಮತ್ತು ಸಮಸ್ಯೆ ಅಂತ ಹೇಳಿದರೆ ಸಿಟಿಯಲ್ಲಿ, ಮಂಗಳೂರಲ್ಲಿ ಅಂತೂ ಸ್ಪೆಷಲಿ ನಮಗೆ ಮರಕ್ಕಿಂತ ಜಾಸ್ತಿ ಹೋರ್ಡಿಂಗ್ಸ್ ಕಾಣ್ತದೆ. ಎಲ್ಲಿ ಹೋದರೂ ಹೋರ್ಡಿಂಗ್ಸ್, ಅಡ್ವರ್ಟೈಸ್ಮೆಂಟ್ ಆಗಲಿ, ಪೊಲಿಟಿಕಲ್ ಆಗಲಿ, ರಿಲಿಜಿಯಸ್ ಆಗಲಿ, ಎಲ್ಲಿ ಹೋದರೂ ಮರಕ್ಕಿಂತ ಜಾಸ್ತಿ ಹೋರ್ಡಿಂಗ್ಸ್. ಆ ಮರಕ್ಕೆ ಸಾರಿ, ಆ ಹೋರ್ಡಿಂಗ್ಸಿಗೆ ಮಧ್ಯೆ ಬರ್ತದಂತ ನಮ್ಮ ಮರವನ್ನು ಕಡಿಯೋದು, ಅದೊಂದು ಪ್ರಾಬ್ಲಮ್. ಒಂದು ಅಡಿಯಿಂದ ನೀರುದು, ಇಂಟರ್ನೆಟ್ದು ಅವ್ರದ್ದು ಪ್ರಾಬ್ಲಮ್, ಮೇಲೆ KEB ಅವರು ಬಂದು ಕಡಿಯೋದು. ಸೊ ಈ ಹಂಬಲ್ ಟ್ರೀಗೆ
ಪೈಪ್ಲೈನ್ ಒಮ್ಮೆಲೆ ಮಾಡುವುದಿಲ್ಲ ಅವರು, ಪ್ರತಿ ವರ್ಷ ಮಾಡಬೇಕು.
ಹೌದು, ಅಂದರೆ ಪ್ರತಿ ವರ್ಷ ಯಾಕಂದರೆ ಅದು ಉಂಟಾ ಇಲ್ವಾ ಅಂತ ನೋಡಲಿಕ್ಕೆ, ಯಾರ ಹತ್ರ ತೆಗ್ದಿರ್ಬೋದಾ ಅಂತ. ಸೊ ವರ್ಷ ವರ್ಷ ಆಗಿದ್ದಾರೆ. ಒಮ್ಮೆ KEB ಅವರು, ಒಮ್ಮೆ ವಾಟರ್ ಲೈನ್ ಅವರು, ಒಮ್ಮೆ ಇಂಟರ್ನೆಟ್ನವರು, ಏನಂತ ಗೊತ್ತಿಲ್ಲ. ಮಂಗಳೂರಲ್ಲಿ ಅಂತೂ ಎಲ್ಲಿ ಹೋದರೂ ಹಗಿತಾ ಇದ್ದಾರೆ. ಸೊ ನಮಗೆ ಇವರನ್ನೆಲ್ಲ ಒಂದು ಕಂಟ್ರೋಲ್ ಮಾಡಿದ ದೊಡ್ಡ ದೊಡ್ಡ ಸಮಸ್ಯೆ. ಎಲ್ಲಿ ಹೋದರೂ ವಿದೌಟ್ ಏನು ಆ ಹಂಬಲ್ ಟ್ರೀಗೆ ರೆಸ್ಪೆಕ್ಟ್ ಇಲ್ಲ, ಹೇಗೆ ಬೇಕು ಅದನ್ನು ತಲೆನೇ ಕಡಿಯೋದು.
ಅವರಾಗಿ ಮಾಡುವುದಿಲ್ಲ,
ಬೇರೆಯವರಿಗೆ ಮಾಡಲಿಕ್ಕೆ ಸಹ ತುಂಬ ಕಷ್ಟ, ತುಂಬ ಬಿಡುವುದೂ ಇಲ್ಲ ಅವರು ಕೆಲವು ಕಡೆ. ಸೊ ಇಂಥ ಸಮಸ್ಯೆ ತುಂಬ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ಕನ್ವಿನ್ಸ್ ಮಾಡಿ, ಇಲ್ಲಾಂದರೆ ಒಂದೇ ಕನ್ವಿನ್ಸ್ ಮಾಡಬೇಕಿದ್ರೆ ಕನ್ಫ್ಯೂಸ್ ಮಾಡಬೇಕು. ಈ ಇಲ್ಲ ಈಗ ಇವರಿಗೆ ಎಲ್ಲರಿಗೆ ಕನ್ವಿನ್ಸ್ ಮಾಡಲಿಕ್ಕೆ ನಾನು ಗೊತ್ತಾಗಿದೆ ನೋಡಿ, ಡೆಲ್ಲಿಯಲ್ಲಿ 52 ಡಿಗ್ರೀಸ್ ಬಂದಿದೆ. ಹಾಗಾದರೆ ನಾವು ಮಂಗಳೂರಲ್ಲಿ 52 ಡಿಗ್ರೀಸ್ ಬಂದ ಮೇಲೆ ನಾವು ಎಚ್ಚರಗೊಳ್ಳೋದ, ಈಗಾದರೆ ಈಗನೇ ನಾವು ಅದಕ್ಕೆ ಬೇಕಿದ್ದದು ಪ್ರಿಕಾಷನ್ಸ್ ನಾವು ಮಾಡಬೇಕು. ಸೊ ಖಂಡಿತವಾಗಿ ನಮಗೆ ಸಮಸ್ಯೆಗಳಿದೆ, ಮತ್ತು ಖಂಡಿತವಾಗಿ ಸಪೋರ್ಟ್ ಕೂಡ ಇದೆ, ತುಂಬ ಸಪೋರ್ಟ್ ಇದೆ. ಸ್ಪೆಷಲಿ ಈಗದು ಯೂತ್, ಈಗದು ಯುವ ಜನರು ಇದಕ್ಕೆ ತುಂಬ ಅಟ್ರಾಕ್ಟ್ ಆಗಿದ್ದಾರೆ.
ಅಟ್ರಾಕ್ಟ್ ಆಗಿದ್ದಾರೆ, ಅವರಿಗೆ ಸಮಸ್ಯೆ ತಿಳಿದಿದೆ.
ಸೊ ನಂದು ತಿಳಿದಿದೆ. ಓಕೆ, ನನಗೆ ಈಗ ಓನ್ಲಿ ಹೋಪ್ಸ್ is youth.
ಜೀತ್ರವರ ಸಂದರ್ಶನ ತಗೊಳ್ಬೇಕಾದ್ರೆ ನನಗೆ ಸಾಧಾರಣ ಒಂದು 3 ಗಂಟೆ ಕೂಡ ಸಾಕಾಗ್ಲಿಕ್ಕಿಲ್ಲ, ಅಷ್ಟು ವಿಷಯಗಳಿವೆ. ಆದರೆ ನಾನು ಇವತ್ತು ಸಂದರ್ಶನ ತಗೊಳ್ಳಿಕ್ಕೆಲ್ಲ, ಒಂದು ಚುಟುಕಾಗಿ ಒಂದೆರಡು ಮಾತುಗಳು. ಜೀತ್, ನೀವು ಇಲ್ಲಿ ಸಿಕ್ಕಿದ್ದೀರಾ, ತುಂಬ ದಿನದಿಂದ ನನಗೊಂದು ಮಾತು ನಿಮ್ಮ ಹತ್ರ ಕೇಳಬೇಕಂತ ಇತ್ತು, ಆ ಬಗ್ಗೆ ನಾನು ಕೇಳಿದ್ದೇನೆ. ಈಗ ನಾನೊಂದು ಸಮಾಜ ಸೇವೆ ಮಾಡುವಾಗ ನೋಡಿ, ಈ ನೇಚರ್ ಉಳಿಸುವಂಥ ಕೆಲಸ ಮತ್ತು ಬೇರೆಲ್ಲ ಒಳ್ಳೆಯ ಕೆಲಸ ಈ ಸಮಾಜದಲ್ಲಿ ಆಗಬೇಕು. ಯೂತ್ರವರಿಗೆ ನಾವು ಅದರಲ್ಲಿ ಮೋಟಿವೇಟ್ ಮಾಡಬೇಕು, ಮತ್ತು ಮೋಟಿವೇಟ್ ಆಗ್ತಾರೆ ಅವರು. ಅದನ್ನು ಬಿಟ್ಟು ಯಾವುದೋ ಒಂದು ಬೇಡದ ಸಂಗತಿಗಳಲ್ಲಿ ಯೂತ್ ಇವತ್ತು ಹಾಳಾಗ್ತಾ ಇದ್ದಾರೆ.
ಸೊ HUMANITY ಸಂಸ್ಥೆ ಮನುಷ್ಯತ್ವದ ಮೇಲೆ ಜಾತಿ ಧರ್ಮ ಎಲ್ಲ ಬಿಟ್ಟು ಇಷ್ಟು ಒಳ್ಳೆ ಕೆಲಸ ಮಾಡಿದರೂ ಕೂಡ ಒಂದಿಬ್ಬರು ನಮ್ಮ ಮೇಲೆ ಕೂಡ ಈ ಜಾತಿ ಧರ್ಮದ, ನಾನು ಕ್ರಿಶ್ಚಿಯನ್ ಅಂತ ಪರ್ಬು, ನೀವು ಕೂಡ ಕ್ರಿಶ್ಚಿಯನ್ ಪರ್ಬು, ನನ್ನ ಮೇಲೆ ಕೂಡ ಒಂದು ಮತಾಂತರದ ಆರೋಪ ಅಂತಲ್ಲ, ಅದರ ಮೇಲೆ ಒಂದು ಡೌಟ್ ನೋಡುವಂಥ ಈ ಪೋಸ್ಟ್ಗಳನ್ನು ಹಾಕಿದ್ದಿದೆ. ಅದು ಲೆಕ್ಕಕ್ಕೆ ಬರಲಿಲ್ಲ, ಯಾಕಂದರೆ ಅಷ್ಟು ಹ್ಯೂಜ್ ಬುದ್ಧಿ ಇದ್ದ ಜನ ನಮ್ಮ ಜೊತೆ ಇದ್ದಾರೆ. ಓಕೆ, ನಾವು ಜನರಿಗೋಸ್ಕರ ಸೇವೆ ಮಾಡ್ತೇವೆ, ಒಂದು ಮತಾಂತರದ ಆರೋಪ ಬರ್ಬೋದು. ನೀವು ಯಾವ ಜನರ ಸೇವೆ ಮಾಡೋದಿಲ್ಲ, ನೀವು ಮರಗಳಿಗೆ ಕೂಡ ಮತಾಂತರ ಮಾಡ್ತೀರಂತೆ, ಅದು ಹೌದಾ?
ಅಲ್ಲ, ಮರಗಳಿಗೆ ಮತಾಂತರ ಅಲ್ಲ, ನಾನು ಬ್ಯಾರನ್ ಲ್ಯಾಂಡನ್ನು ಕನ್ವರ್ಟ್ ಮಾಡ್ತೇನೆ. ಹಾಗಂತ ಒಂದು ಇಂಥದ್ದೇ ಪ್ರಾಬ್ಲಮ್ ಸಮಸ್ಯೆ ನನಗೆ ಕೂಡ ಬಂದಿದೆ
ಜೀತ್ರವರೇ, ನಾನು ಈ ಕ್ವಶನ್ ಯಾಕೆ ಕೇಳಿದಂದರೆ, ನೋಡಿ, ಪ್ರಕೃತಿಯಿಂದ ನಾವು ಕಲಿಬೇಕು. ಯಾವ ಜಾತಿ ಧರ್ಮದಲ್ಲಿ ಕೂಡ ಹಲಸಿನ ಗಿಡ ನಟ್ಟರಲ್ಲಿ ಹಲಸಾಗುತ್ತೆ. ನಾವು ನಂಬುವ ದೇವರದು ಕೊಡುವುದು, ಅದು ಯಾವ ಜಾತಿಯವರು ಕೂಡ ಆಗಲಿ ಆ ದೇವರು ಕೊಡ್ತಾರಂತ ಆದರೆ ಆ ದೇವರು ಎಲ್ಲ ಜಾತಿಯವರಿಗೆ ಹಲಸಿನ ಹಣ್ಣು ಮಾವಿನ ಹಣ್ಣು ಕೊಡುವುದಾದರೆ ಆ ದೇವರಿಗೆ ಅದು ಬೇಕಂತಾಯ್ತಲ್ಲ, ನಮಗೆ ಯಾಕೆ ಬೇಡ ಹಾಗಾದರೆ? ಇದನ್ನು ಯೂತ್ ನಮ್ಮ ಕಲಿಬೇಕು. ಸೊ ಜೀತ್ರವರ, ನಾನು ಈ ವಿಚಾರ ಯಾಕೆ ಸಮಾಜದ ಮುಂದೆ ಇಟ್ಟೆ ಅಂದರೆ, ಒಂದು ಧಾರ್ಮಿಕ ಸಂಗತಿಗೆ ರಿಲೇಟೆಡ್ ಒಂದು ಲ್ಯಾಂಡಲ್ಲಿ ಅವರು ಪ್ಲಾಂಟೇಶನ್ ಮಾಡಲಿಕ್ಕೆ ಹೋಗುವಾಗ ಅವರ ಮೇಲೆ ಒಂದು ಮತಾಂತರ ಟೈಪ್ ಆರೋಪ ಅಥವಾ ಮಿಷನರಿ ಆಗಿ ಆ ಜಾಗವನ್ನು ಒಳಗೆ ಹಾಕುವಂಥದ್ದು, ಈ ಬಗ್ಗೆ ಎಲ್ಲ ನಾವು ಮಾತಾಡಬೇಕು ಜೀತ್ರವರೇ. ಸಮಾಜದ ಮುಂದೆ ಇದನ್ನೆಲ್ಲ ಇಡಬೇಕು. ಇದು ಪ್ರಸ್ತುತ ಸರಿಯಾದ ಸಮಯ. ಒಳ್ಳೆಯ ಕೆಲಸ ಯಾರೂ ಮಾಡಲ್ಲ, ಮಾಡಿದವರಿಗೂ ಕೂಡ ಇಂಥ ಆರೋಪಗಳು. ಯಾರು ತಪ್ಪು ಕೆಲಸಗಳನ್ನು ಮಾಡ್ತಾರೆ ಅವರಿಗೆ ಹಿಡೀರಿ, ಕಾನೂನಿದೆ, ಆ ಲೆಕ್ಕದಲ್ಲಿ ಶಿಕ್ಷೆ ಆಗಲಿ ಅಥವಾ ಅದು. ಯಾಕೆಂದರೆ ಈಗ ನೀವು ಕೇರ್ ಮಾಡುವುದಿಲ್ಲ, ನಾನು ಕೇರ್ ಮಾಡುವುದಿಲ್ಲ, ನಮ್ಮದು ನಡೀತಾ ಇದೆ. ಕೆಲವರು ಮೊದಲನೇ ದಿವಸ ಇಂಥ ಕೆಲಸ ಮಾಡಲಿಕ್ಕೆ ಬರುವಾಗ, ಇಂಥ ಬೇಡವಾದ ಸಂಗತಿಗಳು ಬರುವಾಗ ಅವರು ಪಾಪ ಕೆಲಸ ಮಾಡೋದನ್ನು ನಿಲ್ಲಿಸ್ತಾರೆ. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳಿದೆ, ಮರಗಿಡಗಳಿಗೂ ನೀವು ಮತಾಂತರ ಮಾಡ್ತೀರಾ ಅಂತ. ಒಂದು ಸಮಯ ಇತ್ತು ನೋಡಿ, ಯಾಕೆ ನಾನು ಈ ನೇಚರ್ನ ಮಧ್ಯೆ ಇದನ್ನು ಯಾಕೆ ತಂದೆ ಅಂದರೆ, ನಮ್ಮ ಯೂತ್ ಇಂಥ ಒಂದು ಯೋಜನೆಗಳಿಗೆ, ಇಂಥ ಒಂದು ಕೆಲಸಗಳಿಗೆ ಅವರ ಸಹಕಾರವನ್ನು ನೀಡಬೇಕು ಮತ್ತು ಇದರಲ್ಲಿ ಮೋಟಿವೇಟ್ ಆಗಬೇಕು. ಒಳ್ಳೆ ಹುದ್ದೆಯಲ್ಲಿ ಅವರು ಹೋಗಬೇಕು, ಒಂದು ಸುದೃಢ ಭಾರತವನ್ನು ಕಟ್ಟಬೇಕು. ಅದನ್ನು ಕಟ್ಟಬೇಕಾದ್ರೆ ನೇಚರ್ನ ಬಗ್ಗೆ ನಾವು ಆದಷ್ಟು ಈಗ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಇದೆಲ್ಲ ಮಾಡಬೇಕಾದ್ರೆ ಬೇಡವಾದ ಸಂಗತಿಗಳನ್ನು ಮೊದಲು ತೆಗೆದು ಬಿಸಾಡಬೇಕಾಗ್ತದೆ. ಸೊ ಒಂದು ಸಮಯ ಇತ್ತು ಜೀತ್, ನನಗೆ ಒಂದು ಹಂಚಿಕೊಳ್ಳುವಂತಾಗ್ತದೆ. ಸಮಾಜದಲ್ಲಿ ನಾವು ಒಂದು ರೆಸ್ಪೆಕ್ಟ್ ಕೊಟ್ಟು, ಈಗ ನೀವು ಆದರೆ ಪರ್ಬುಲೆ ಅಂತ ಕರಿತಿದ್ದು, ಜೀತ್ ಪರ್ಬುಲೆ, ಭಟ್ರೆ, ಸಾಯ್ಬೆರೆ. ಈಗ ಅದಿಲ್ಲ, ಈಗ ಪರ್ಬು, ಸಾಯ್ಬೆ, ಬಟ್ಟೆ ಈ ಪರಿಸ್ಥಿತಿಗೆ ಬಂದಿದೆ. ಇದನ್ನು ಹೋಗಲಾಡಿಸ್ಬೇಕು. ಯಾಕಂದರೆ ಚಿಕ್ಕ ಇರುವಾಗ ನಾನು ಇದೆಲ್ಲ ಕೇಳ್ತಾ ಇರಲಿಲ್ಲ, ಒಂದು ರೆಸ್ಪೆಕ್ಟ್ ಎಲ್ಲದರಲ್ಲೂ ಕೂಡ. ಈಗ ಯಾರು ಯಾರಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಈ ಜಾತಿಯ ಅವನಿಗೆ ಕೊಡೋದಿಲ್ಲ, ಆ ಜಾತಿಯ ಇವನಿಗೆ ಕೊಡೋದಿಲ್ಲ. ಇದರಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಅಲ್ಲ, ಎಲ್ಲರ ಜಾತಿ ಧರ್ಮದಲ್ಲಿ ಸುಧಾರಣೆ ಆಗಬೇಕು, ಮನುಷ್ಯತ್ವ ಅದರಲ್ಲಿ ಬರಬೇಕು. ಈ ನೇಚರ್ನಿಂದ ನಾವು ಆದಷ್ಟು ಕಲಿಬೇಕು. ಈ ನಾಯಿ ಮರಿಗಳಿಂದ, ಈ ಪಕ್ಷಿಗಳಿಂದ, ಅದರಿಂದ ನಾವು ಕಲಿತರೆ, ನಾವು ಮೊದಲು ಮಾನವನಾಗಿ ಅದನ್ನು ಕಲಿಬೇಕು. ಅದನ್ನು ಕಲಿತ ನಂತರ ಈ ನೇಚರಿಗೆ ನಾವು ಕೊಡುಗೆಯನ್ನು ನೀಡಬೇಕು. ಸರಿಯಲ್ಲ? ನಿಮ್ಮ ಕೊನೆಯ ಸಂದೇಶ ಜೀತ್ರವರೇ.
ನೋಡಿ.
ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, nature is above everything. ಅದಕ್ಕಿಂತ ಮೇಲೆ ಏನಿಲ್ಲ. ನೋಡಿ, ಈ ಭೂಮಿ ಸೈಂಟಿಸ್ಟ್ನವರ ಪ್ರಕಾರ more than 4 billion years. So ಈ ಜಾತಿ ಧರ್ಮ ಇರಲಿಲ್ಲ, ಮನುಷ್ಯನೂ ಇರಲಿಲ್ಲ.
ಆಗ ಜಾತಿ ಧರ್ಮ ಇರಲಿಲ್ಲ.
ನಾವು ಯಾವಾಗ ಬಂದ್ವಿ, ದೇವರೆಲ್ಲಿಂದ ಪ್ರತ್ಯಕ್ಷರಾದರೂ ಏನು ನನಗೆ ಗೊತ್ತಿಲ್ಲ. ಮಾತ್ರ ನಾನು ಒಂದು ಹೇಳ್ತೇನೆ, ದಯವಿಟ್ಟು ಈಗದು special youth, please concentrate towards, please get connected towards nature. So this is very important. ಯಾಕಂದರೆ it is a global crisis, it is an emergency, it is an climate emergency. ಅಷ್ಟು ಎಮರ್ಜೆನ್ಸಿಯಲ್ಲಿ ನಾವು ಬೇರೆ ವಿಚಾರವನ್ನೆಲ್ಲ ಸೈಡಲ್ಲಿಟ್ಟು ನಾವು ನೇಚರ್, ಎನ್ವೈರ್ಮೆಂಟ್ ಇದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಇದು ಮೂರು ವಿಚಾರ ನಮಗೆ ಬೇಕು: ಒಂದು ಒಳ್ಳೆ ಗಾಳಿ, ಒಂದು ಒಳ್ಳೆ ನೀರು, ಒಂದು ಒಳ್ಳೆ ಊಟ. ಈ ಮೂರು ಇದ್ದರೆ ಬೇರೆ ಎಲ್ಲ ಅದರಷ್ಟಕ್ಕೆ ಆಗ್ತದೆ. ಸೊ ಇದನ್ನು ನಾವು ತಲೆಯಲ್ಲಿಟ್ಟು will work towards it.
ಬರೇ ಪರರಲ್ಲಿ ಪರಮಾತ್ಮನನ್ನು ಕಂಡರೆ ಸಾಲದು, ಪ್ರಕೃತಿಯಲ್ಲಿ ಪರಿಸರದಲ್ಲೂ ಪರಮಾತ್ಮನನ್ನು ಕಾಣಬೇಕಾಗಿದೆ ಮತ್ತು ಕಾಣಲೇಬೇಕು. ಅಲ್ಲಿಂದ ನಾವು ಕಲಿಯಲು ಬಹಳಷ್ಟಿದೆ. ಈ ಒಂದು ಪುಟ್ಟ ವಿಡಿಯೋದ ಮುಖಾಂತರ ಈ ಸಮಾಜಕ್ಕೆ ಒಂದು ಸಂದೇಶ, ಯುವಜನರಿಗೆ ಒಂದು ಸಂದೇಶ. ಧನ್ಯವಾದಗಳು.
Humanity.